ತರಗತಿ ಹಾರೈಕೆಯಲ್ಲಿದ್ದ ಬಾಲಕಿಯನ್ನು ಆಚೆ ನಿಲ್ಲಿಸಿ ಶಾಲಾ ಆಡಳಿತ ಮಂಡಳಿ ಅಮಾನವೀಯ ವರ್ತನೆ ತೋರಿದ್ದು ಪ್ರಶ್ನಿಸಲು ಸಂಘಟನೆಯೊಂದಿಗೆ ತೆರಳಿದ್ದ ಪೋಷಕರ ವಿರುದ್ದವೇ ದೂರು ನೀಡಿರುವ ಘಟನೆ ನಡೆದಿದೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬಾಬುರಾಯನ ಕೊಪ್ಪಲು ಗ್ರಾಮದ ಸುಪ್ರೀಂ ಪಬ್ಲಿಕ್ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದ್ದು ತರಗತಿ ಆರಂಭಕ್ಕೂ ಮುನ್ನ ಪ್ರಾರ್ಥನೆಗೆ ತಡವಾಗಿ ಬಂದಿದ್ದಕ್ಕೆ ಮಾನವೀಯತೆ ಮರೆತು ವಿದ್ಯಾರ್ಥಿಯನ್ನು ಗೇಟ್ನಿಂದ ಆಚೆ ನಿಲ್ಲಿಸಿ ದೌರ್ಜನ್ಯವೆಸಗಿರುವುದಾಗಿ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮಂಡ್ಯ ರಕ್ಷಣಾ ವೇದಿಕೆ ಸಂಘಟನೆ ಮುಖಂಡರು ಮತ್ತು ಗ್ರಾಮಸ್ಥರ ಜೊತೆ ಶಾಲೆಗೆ ತೆರಳಿ ಪ್ರಶ್ನಿಸಿದ್ದ ಪೋಷಕರು ನಮ್ಮ ಮಗಳನ್ನು ಗೇಟ್ನಿಂದ ಹೊರಗಡೆ ನಿಲ್ಲಿಸಬೇಡಿ ಗೇಟ್ ಒಳಗೆ ಬೇಕಾದರೆ ನಿಲ್ಲಿಸಿ ಗೇಟ್ನ ಹೊರಗಡೆ ಐಟಿಐ ಕಾಲೇಜ್ ಇದೆ ಕಾಲೇಜು ಹುಡುಗರು ಓಡಾಡುತ್ತಿರುತ್ತಾರೆ ಮಗಳೊಬ್ಬಳನ್ನೇ ಬಿಟ್ಟು ಹೇಗೆ ಹೋಗಲು ಸಾಧ್ಯ ಜೊತೆಗೆ ಶಾಲಾ ಗೇಟ್ ಬಳಿ ಭದ್ರತಾ ಸಿಬ್ಬಂದಿಯನ್ನು ನೇಮಿಸಿಕೊಂಡು ವಿದ್ಯಾರ್ಥಿಗಳಿಗೆ ಭದ್ರತೆ ಒದಗಿಸುವಂತೆ ಒತ್ತಾಯಿಸಿದ್ದಾರೆ ಈ ಬಗ್ಗೆ ಮಾಹಿತಿ ತಿಳಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ರವರು ಶಾಲೆಗೆ ತೆರಳಿ ಪರಿಶೀಲನೆ ನಡೆಸಿದ್ದು ಶಾಲಾ ಆಡಳಿತ ಮಂಡಳಿಗೆ ಕಾರಣ ಕೇಳಿ ಶೋಕಾಸ್ ನೋಟಿಸ್ ಜಾರಿ ಮಾಡುವುದಾಗಿ ತಿಳಿಸಿದ್ದಾರೆ ಸಂಘಟನೆಗಳು ಮತ್ತು ಪೋಷಕರು ಶಾಲೆಗೆ ತೆರಳಿ ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ವಿರುದ್ಧವೇ ಠಾಣೆಯಲ್ಲಿ ದೂರು ನೀಡಿ ಆಡಳಿತ ಮಂಡಳಿ ದಬ್ಬಾಳಿಕೆ ನಡೆಸುತ್ತಿದ್ದು ನಾವು ಸಹ ಕಾನೂನು ಹೋರಾಟ ನಡೆಸುವುದಾಗಿ ಪೋಷಕರು ಎಚ್ಚರಿಕೆ ನೀಡಿದ್ದಾರೆ ಮುಖ್ಯ ಶಿಕ್ಷಕರಿಗೆ ಸೂಚನೆ ಕೊಟ್ಟು ಈ ರೀತಿ ಮಕ್ಕಳನ್ನ ಶಾಲಾ ಅವಧಿಯಲ್ಲಿ ಆಚೆ ನಿಲ್ಲಿಸಬಾರ್ದಾಗಿ ಅವರಿಗೆ ಸೂಚನೆ ಕೊಡಲಿಕ್ಕೆ ಅಂತ ಹೇಳಿಗಳು ಬಹುತೇಕವಾಗಿ ವಿಚಾರದಲ್ಲಿ ಶಾಲೆಯಿಂದ ಹೊರಗಡೆ ನಿಲ್ಸೋದ್ ನಡೀತಾ ಇದೆ ಈಗ ರಿಕ್ಷಾ ಟೈಮ್ ಫೀಸ್ ವಿಷಯ ಅಲ್ಲ ಇದು ಫೀಸ್ದಲ್ಲ ಇದು ನಡೆದಿರೋದು ಏನು ಅಂತ ಹೇಳಿದ್ರೆ ಪ್ರೇಯರ ನಂತರದಲ್ಲಿ ಅವ್ರ ಆಚೆ ಇಟ್ಟಿರೋದು ಫೀಸ್ಗೂ ಇದಕ್ಕೂ ಸಂಬಂಧ ಇಲ್ಲ ಅಲ್ಲ ತಾಲೂಕ್ನ ಬಹುತೇಕ ಈಗ ಫೀಸ್ ವಿಚಾರದಲ್ಲಿ ಮಾರುಕಟ್ಟೆ ಯಾವುದೂ ನನ್ನ ಗಮನಕ್ಕಿಲ್ಲ ಫೀಝಿಗೋಸ್ಕರ ಆಚೆ ಇಟ್ಟಿದ್ದಾರೆ ಅನ್ನೋದು ಯಾವುದು ಇಲ್ಲ ಅಲ್ಲ ಆ ಥರದ್ ಘಟಗಳು ನಡಿತಾರೆ ಆ ಥರ ಆಗದೇ ಇದ್ದಂಗೆ ಅವ್ರಿಗೆ ಸೂಚನೆ ಕೊಡ್ತೀವಿ ಮಕ್ಳುಗಳಿಗೆ ಏನೋ ರಜೆ ಮಾಡ್ಲಿಕ್ಕೆ ಇಲ್ಲ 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 ಆ ಥರದ್ ಪ್ರಶ್ನೆನೇ ಇಲ್ಲ ಆ ಥರದ್ ಯಾವುದೂ ಇಲ್ಲ ಈಗ ಈ ಸ್ಕೂಲ್ ವಿರುದ್ಧ ಬಗ್ಗೆ ಅಂತ ಅವ್ರಿಗೆ ನೋಟಿಸ್ ಕೊಡ್ತೀನಿ ಅವ್ರ ಹತ್ರ ಉತ್ತರ ಬರೆಸಿ ಏನು ನಿಯಮಾನುಸಾರ ಕ್ರಮ ತಗೋಬೋದು ಅದು ಮಾಡಿ ಓಕೆ ಥ್ಯಾಂಕ್ ಯು ಸರ್ ಬೆಳಿಗ್ಗೆ ಒಂದು ಇಪ್ಪತ್ತ್ಮೂರು ಜನ ಹುಡುಗರನ್ನ ಕರ್ಕೊಂಬಂದ ಮಾಂತೇಶ ಅಂತ ಹುಡುಗ ಪೇರೆಂಟ್ಸು ಕರ್ಕೊಂಬಂದು ಜನಗಳನ್ನ ಕರ್ಕೊಂಬಂದು ಗಲಾಟೆ ಮಾಡಿಸ್ತಾ ಆಯಿತು ಸೆಕ್ಯುರಿಟಿ ಹಾಕಿ ನಮಗೆ ಸೆಕ್ಯುರಿಟಿ ಬೇಕು ಅಂತ ಸೆಕ್ಯುರಿಟಿ ಹಾಕ್ತೀವಿ ಅಂದರೆ ನೆಕ್ಸ್ಟ್ ಈಗ ಆಗೋದಿಲ್ಲ ನೆಕ್ಸ್ಟ್ ಇಯರಿಂದ ಸೆಕ್ಯೂರಿಟಿ ಹಾಕ್ತೀವಿ ಅಂತ ಹೇಳಿದ್ವಿ ಅಷ್ಟೇ ಆಮೇಲೆ ಹೋದ್ರು ಅದು ಬಾಯಿಗೆ ಬಂದಾಗ ಕೆಟ್ಟ ಸಿಕ್ಕಾಪಟ್ಟೆ ಮಾತಾಡ್ಕೊಂಡು ಹೋದರು ಅದಾದಮೇಲೆ ಸಂಜೆ ಏಳು ಗಂಟೆ ಅಷ್ಟೊತ್ತಿಗೆ ತೆಂಗಿ ಮರ ಬೆಂಕಿ ಹತ್ಕೊಂಡು ಇತ್ತು ಒಳಗಡೆ ಅದ್ರ ಪಕ್ಕನೇ ಬಸ್ಗಳು ಅವೆಲ್ಲ ನಿಲ್ಸಿದ್ವಿ ನಮ್ಮ ಅದೃಷ್ಟಕ್ಕೆ ಆ ಟೈಮಲ್ಲಿ ಡ್ರೈವರ್ಗಳಿದ್ರು ನಮ್ಮ ವಾಚ್ ವಾಚ್ಮ್ಯನು ಫೋನ್ ಮಾಡಿ ಹೇಳಿದ್ರು ಅದನ್ನು ತೆಗೆದು ಗಾಡಿಗಳು ತೆಗೆದುಬಿಟ್ಟು ಈಚಡೆ ಹಾಕಿ ಫೈರ್ ಬ್ರಿಗೇಡ್ಗೆ ಫೋನ್ ಮಾಡಿಸಿ ಆ ಫೈರ್ನ ಬೆಂಕಿನ ಹಚ್ಚಿದ್ದಾರೆ ಅದೃಷ್ಟಕ್ಕೆ ಯಾವುದೇ ಥರ ಹಾನಿ ಆಗಿಲ್ಲ ಬಟ್ ಆಗದ್ರೂ ಸ್ಕೂಲ್ ಒಳಗಡೆ ಬೆಂಕಿ ಹಾಕೋದು ತಪ್ಪು ಸರ್ ಯಾರು ಬೆಂಕಿ ಹಾಕಿದ್ದಾರೆ ಯಾರು ಇಲ್ಲ ಇವ್ರ ಜೊತೆ ಹುಡುಗರುಗಳೇ ಹಾಕಿರ್ತಾರೆ ಇನ್ನಾರೂ ಇಲ್ಲ ಇಷ್ಟು ವರ್ಷ ನಾನು ಇಪ್ಪತ್ತು ವರ್ಷದ ಸ್ಕೂಲ್ ನಡೆಸ್ತಾ ಇದ್ದೀವಿ ಇಲ್ಲಿ ಯಾವಾಗಲೂ ಪ್ರಾಬ್ಲಮ್ ಆಗಿಲ್ಲ ಇವತ್ತೇ ನೆನ್ನೆ ಗಲಾಟೆ ಮಾಡ್ಕೊಂಡು ಹೋಗ್ಬಿಟ್ಟು ಎಷ್ಟು ಮೂವತ್ತು ಜನ ಹುಡುಗರು ಏನು ಬಂದಿದ್ರು ಅವರಲ್ಲಿ ಯಾರು ಈ ಇವ್ರನ್ನವರನ್ನೇ ಅಂದರೆ ನಿಮ್ಮ ಆ ಮಗು ನಿಲ್ಸಿರೋದಕ್ಕೆ ಈ ರೀತಿ ದ್ವೇಷ ಮಾಡಿದ್ದಾರೆ ಅಂತ ಪರ್ಸನಲ್ಲಾಗಿ ಏನೋ ಮಾಡ್ತಾ ಇದ್ದಾರೆ ಅಷ್ಟೇ ಬೇರೆ ಏನೋ ಮಗು ವಿಷಯನೇ ಅಲ್ಲ ಸರ್ ಅದು ಇಷ್ಟು ವರ್ಷ ಮಗು ಓದ್ತಾ ಎಲ್ಲ ಮಕ್ಳುಗಳು ಓದ್ತಾ ಇದ್ದಾರ ತಾನೆ ಆ ಮಕ್ಳುಗಳ್ದು ವಿಷಯ ಅಲ್ಲ ಇದು ಪರ್ಸನಲ್ ಏನೋ ಪ್ರಾಬ್ಲಮ್ ಕೊಡಕ್ ಮಾಡ್ತಾರ ಅಷ್ಟೇ ಆ ಮಗು ಯಾಕೆ ಸರಿ ಚೆನ್ನ ಮಗುನೇ ಕರ್ದಿ ಕೇಳ್ತೀನಿ ಅದಕ್ಕೇನಿಲ್ಲ ಈಗ ಮಗುನ ಕರ್ದಿ ಕೇಳಿ ನಾನು ಕರೆಸ್ತೀನಿ ಬೇಕಾದ್ರೆ ಅಲ್ಲ ತೊಂದರೆ ಆಗಿದೆ ಮಕ್ಳುಗಳಿಗೆ ಆ ಮಗು ಮೆಚೂರ್ಡ್ ಆಗಿತ್ತು ಅನ್ನೋ ಕಾರಣಕ್ಕೆ ಪೇರೆಂಟ್ಸ್ ಆರೋಪ ಮಾಡ್ತಾರೆ ಅವ್ರು ಆರೋಪ ಮಾಡ್ತಾರೆ ಪ್ರೊಫೆಸರ್ ನಿಮ್ಗೆ ತೋರಿಸಿದ್ದೀನಲ್ಲ ಇವಾಗ ನವಂಬರ್ ಒಂದನೇ ತಾರೀಕು ಮಗು ಮೆಚೂರ್ಡ್ ಆಗಿರೋದು ನವಂಬರಿಂದ ಇಲ್ಲಿವರೆಗೂ ಇದು ಈ ಮಂತ್ ನಿನ್ನೆ ಮೊನ್ನೆವರೆಗೂ ನಾವು ಹತ್ತುವರೆಗೆ ಹತ್ತು ಅವ್ರು ಏನು ಕರ್ಕೊಂಬತ್ತ ಪ್ರೇಯರ್ ನಿರ್ಸಲ್ಲ ಅಂತ ಹೇಳಿದ್ರು ಆಮೇಲೆ ಕರ್ಕೊಂಡ್ ಬರ್ತಾ ಇದ್ರು ಸಡನ್ ಆಗಿ ಮೊನ್ನೆ ಕರ್ಕೊಂಬಿಟ್ಟು ಗಲಾಟೆ ಮಾಡಿದ್ದಾರೆ ಬಂದಿದ್ರು ಅವರೇನೆ ಹಂಗಾದ್ರೆ ಮಕ್ಕಳು ಮಕ್ಕಳ ವಿಚಾರದ ತಪ್ಪಿಲ್ಲ ಅಂತ ತಪ್ಪಿಲ್ಲ ಸರ್ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ ಆ ಥರ ಆತೋತೀನಿ ತಪ್ಪಾಗಿದ್ರೆ ತಪ್ಪೀನಿ ಸಿ ಸಿ ಕ್ಯಾಮ್ರಾ ಫೋಟೋಸು ಇದೆ ಅದರಲ್ಲಿ ಬಾಲಸುಬ್ರಹ್ಮಣ್ಯ ಸರ್ ಹೇಳಿ ಏನಕ್ಕೆ ನಿಮ್ಮ ಏನು ಏನಾಗುತ್ತೆ ಸರ್ ನಮ್ಮ ಮಗಳು ಆಗಿ ಮೂರು ತಿಂಗಳಾಗಿದೆ ಹಾಗಾಗಿ ಶಾಲೆಗೆ ಹೋಗಿ ನಾನು ಕೇಳ್ಕೊಂಡಿದ್ದೆವಲ್ಲ ಸರ್ ಪ್ರೇಯರ್ ನಾವು ನಿಲ್ಲಿಸೋಕ್ಕಾಗಲ್ಲ ಪ್ರೇಯರ್ ಆದಮೇಲೆ ಹತ್ತು ಗಂಟೆಗೆ ನಾವು ಬಿಡ್ತೀವಿ ಅಂತ ಅವರು ಅದಕ್ಕೆ ಟೈಮ್ ಕೊಟ್ಟಿದ್ದರು ಆಯ್ತಪ್ಪ ನೀನು ಬಿಡು ಅಂತ ಒಂದು ದಿವಸ ಹತ್ತು ಗಂಟೆಗೆ ಕರೆಕ್ಟಾಗಿ ನಾನು ವ್ಯವಸಾಯಗಾರ ನಾನು ಗದ್ದೆಯಿಂದ ಬಂದೆ ಪಾಪ ವಾ ಸ್ಕೂಲ್ಗೆ ಬಿಟ್ಕೊಳ್ಳೋದ್ರು ಅರ್ಜೆಂಟಲ್ಲಿ ಕರ್ಕೊ ಹೋದಾಗ ಬೀಗ ಹಾಕತ್ತಿದ್ರು ಅಲ್ಲಿ ಆಯಾ ಮೇಡಮ್ ಅವರೇ ಒಂಚೂರು ಒಳಗೆ ಕರ್ಕೊಂಡು ಬೀಗ ನಮ್ಮ ಮಗಳು ನಾನು ಗದ್ದೆಗೆ ಹೋಗ್ಬೇಕು ಅರ್ಜೆಂಟು ಅಂದೆ ಇಲ್ಲ ಇಲ್ಲ ಆಗಲ್ಲ ಆಗಲ್ಲ ನೀವು ಈಚನೆ ನಿಂತ್ಕೊಳ್ಬೇಕು ಅಂತಂದರು ಅಲ್ಲಿ ಐ ಟಿ ಕಾಲೇಜ್ ಪಕ್ಕ ಇರೋದ್ರಿಂದ ಆರು ಏಳು ಜನ ಹುಡುಗರುಗಳಿದ್ರು ಬಟ್ ಅವ್ರು ಒಳಗೆ ಕಳ್ಕಂಡು ನೀವು ಏನೇ ಪನಿಷ್ಮೆಂಟ್ ಕೊಟ್ಟರು ಹತ್ತು ನಿಮಿಷ ಒಳಗೆ ಕೊಡಿ ಆದರೆ ಈಚೆ ಬೇಡ ಹುಡುಗರುಗಳವರೆ ಇದು ತೊಂದರೆ ಆಯ್ತದೆ ಮೊದಲೇ ಹದಿನೈದು ದಿವಸದಲ್ಲಿ ಗಾಂಜಾ ಕೇಸ್ ಆಗೈತೆ ನಿಮ್ಮ ಹುಡುಗನೇ ಗಾಂಜಾ ಹೊಡೆದು ಗಾಂಜಾ ಕೇಸ್ ಆಗೈತೆ ನಿಮ್ಮ ಹುಡುಗರುಗಳು ಇಡೀ ಊರು ತುಂಬ ಎಲ್ಲೆಲ್ಲ ಬೇಕಲ್ಲಿ ಊಟ ಮಾಡ್ತವ್ರೆ ನೀವು ಕಾನೂನು ಕ್ರಮ ಇಲ್ಲದಂದ್ರೆ ನೀವು ಈ ಈ ವಿಷಯನ ನಾವು ಪ್ರಸ್ತಾಪ ಮಾಡೋಕ್ಕೆ ಗುಂಡಾಗಿರಿ ಮಾಡ್ತೀವಿ ಅನ್ನ ತೆಂಗು ಮರ ಬೆಂಕಿ ಕೇಸ್ ಹಿಂಗೆ ನಿನ್ನೆ ಅವ್ರು ನಿನ್ನೆ ಲಾಯರ್ ಕೇಳಿ ಫೋನ್ ಹಾಕ್ಸಿದರು ಇದೆಲ್ಲ ಹಿಂಗಾದ್ರೆ ನೀನು ಇನ್ನು ಮುಂದೆ ಅನುಭವಿಸ್ಬೇಕೈತೆ ಅಂತ ಹತ್ತು ನಿಮಿಷಕ್ಕೆ ಮರ ಇಂಕಿ ಎತ್ಕೊಂಡೈತೆ ಅಂತಾರೆ ಹಿಂಗಾಗಿ ನಮಗೆ ತೊಂದರೆ ಮೇಲೆ ತೊಂದರೆ ಮಾಡ್ತಾರೆ ನಾವು ಎಲ್ಲಿ ಗಂಟೆನ ಸರಿ ಹೋರಾಟ ಮಾಡಿ ನಾವು ರೆಡಿ ನಿಮ್ಮ ಮುಡುಗೆ ವಿಚಾರದಲ್ಲಿ ಇದಾಗಿರೋದಕ್ಕೆ ಹ್ಞೂ ಸರ್ ಇಲ್ಲ ಇನ್ನೂ ಹತ್ತು ಜನ ಮಕ್ಳುಗಳ್ಗೆ ಆಗೈತೆ ಆ ಪೇರೆಂಟ್ಸ್ಗಳು ಹಿಂಗೆ ಹೆದರ್ಕಂಡಿದ್ರು ನೆನ್ನೆ ನಮ್ಮ ಜೊತೆಲಿ ಮೂರು ಜನ ಪೇರೆಂಟ್ಸ್ಗಳು ಬಂದಿದ್ರು ಯಾವುದೇ ಕರ ರೋಡಿಗಳು ಇನ್ಯಾರು ನಮ್ಮ ಅಚ್ಚಿ ನನ್ನ ತಮ್ಮ ಪಂಚಾಯತಿ ಅಧ್ಯಕ್ಷರು ಹೋಬಳಿ ಅಧ್ಯಕ್ಷರು ಆಮೇಲೆ ಇವರು ರಕ್ಷಣೆ ವೇದಿಕೆಯೋರು ಎಲ್ಲ ಹೋಗಿದ್ದ ಹೊರತು ಗೂಂಡಾಗಿರಿ ಮಾಡಿಕ್ಕೆ ಹೋಗಿಲ್ಲ ಅವರು ಟಿ ಸಿತ್ತಲ್ಲಿ ದೆಸೆಯೋ ಇವ್ನು ನ್ಯಾಯ ಕೇಳಿದ್ಮೇಲೆ ಅಂತಂದರು ಅಂದರು ನಾವು ಅವಾಗ ನಾದು ಹೆಂಗೆ ಎಸಿತ ಎಸಿ ನ್ಯಾಯ ಕೇಳಿದ್ರೆ ಟಿ ಸಿ ಎತ್ತಿಸ್ತೀನಿ ಅಂದಮೇಲೆ ಅದೇ ಹೆಂಗೆ ಎಸೀತಿ ಅಂತ ಇನ್ನೂ ಬೇಕಾದ್ರೆ ಸಾರಿ ಒಳಗೆ ಹೋಗೋದ ಸ್ಕೂಲ್ ಒಳಗಿರೋ ಮಕ್ಳುಗಳ್ ಕರ್ಸೋದ ಅವ್ರು ಮಾಡಿರೋ ನ್ಯಾಯ ನೋಡೋದ ಇವರು ಸ್ಕೂಲ್ ನಡೆಸ್ತಾ ಇದಾರೋ ಇಲ್ಲ ದಂಧೆ ನಡೆಸ್ತಾ ಇದ್ದಾರೋ ಗಾಂಜಾ ಮಾಡ್ಕೊಂಡು ಹುಡುಗರುಳು ಗಾಂಜೆ ಗೊತ್ತಾಗಲ್ಲ ಗೊದಗಲ್ಗ್ರಿಗೆ ಮಕ್ಳುಗಳು ರಕ್ಷಣೆ ಏನು ಕೊಡ್ತಾರೆ ಸೆಕ್ಯೂರಿಟಿ ಹೇಗಿದೆ ಸೆಕ್ಯೂರಿಟಿ ಇಲ್ಲ ಸರ್ ಅಲ್ಲಿ ಸೆಕ್ಯೂರಿಟಿ ಕೇಳೋಕ್ಕೆ ನಮ್ಮ ಸ್ಕೂಲು ಲಾಸಾಗಿ ನಡೀತಾ ಇದೆ ಸೆಕ್ಯೂರಿಟಿಗೆ ನಾವು ಸಂಬಳ ಕೊಡಿಕ್ಕಾಗಲ್ಲ ಅಂದರು ಸರ್ ಸಂಬಳ ಕೊಡೀಕಾಗ್ದೆ ಅದ ಮೇಲೆ ಒಂದೊಂದು ಸಾವಿರ ಹೆಚ್ಚಾಗಿ ಕೊಡಿ ಹುಡುಗರುಗಳು ಈಗ ಒಂದೊಂದು ಸಾವಿರ ಹೆಚ್ಚಾಗಿ ಮಾಡಿ ಸಂಬಳ ಕೊಡಿ ಇದಕ್ಕೆ ನಮ್ಮದು ಲಾ ಇಲ್ಲು ಹಾ ನಿಮ್ಮ ಕಲ್ ಸೆಕ್ಯೂರಿಟಿ ಮಾಡೋಕ್ಕಾಗಲ್ವಾ ಸ್ಕೂಲು ಲಾಸಾಗಿ ನಡೀತೈತಾ ಮುಚ್ಚಾಕಿ ಮಕ್ಕಳನ್ನ ಬೇರೆ ಕಡೆ ಸೇರಿಸ್ಕೋತೀವಿ ನೀವು ಲಾಸಾಗಿ ನಡೀತಾ ಅಂದ್ಬಿಟ್ಟು ನಮ್ಮ ಮಕ್ಳಿಗೆ ಸೋಕೆ ನಮ್ಮ ಮಕ್ಳಿಗೆ ಇದೇ ಇಲ್ವಾ ಅಂತಾರೆ ಸಿ ಸಿ ಟಿವಿ ಅಂದರೆ ನಮಗೆ ಎ ಸಿ ಗೊತ್ತು ನಮ್ಮ ಡಿ ಸಿ ಗೊತ್ತು ನಮ್ಮ ಸಿದ್ದರಾಮಯ್ಯ ಗೊತ್ತು ಹಾಂ ನನ್ನ ಮ ನಮ್ಮ ಮಳಿ ಮೈಯವರು ನನ್ನ ಮಗಳ ಕಡೆ ನನ್ನ ಮಗನ ಕಡೆ ನಂಟ್ರೆ ಹಂಗವ್ರೆ ಕೇಸ್ ಹಾಕಿಸ್ತೀನಿ ನಿಮ್ಮ ಮೇಲೆ ಮಾನವ ನಮ್ಮ ಮಕ್ಕಳು ಸ್ಕೂಲಿಗೆ ಸೇರಿಸಿರೋದು ನಮ್ಮ ದುಡ್ಡು ನಾವೇ ಮಾನವ ಮಕ್ಕದ ಕೇಸ್ ಹೆಂಗ್ ಹಾಕ್ತಾರೆ ಅವರು ನಮಗೂ ಗೊತ್ತು ಸರ್ ನಮಗೂ ಕುಮಾರಸ್ವಾಮಿ ಗೊತ್ತು ಅವ್ರೆ ಹಾಂ ಹೇಳ್ತಾರೆ ವಿಚಾರ ಇವ್ರು ಹೇಳುತ್ತಾನು ಹೇಳ್ತಾರೆ ವಿಚಾರ ನಾವು ಹೋರಾಡ್ಬೋದಲ್ವ ನಾ ಇವಾಗ ಸರ್ ನಿಮ್ಮ ಹುಡುಗಿಗೆ ರಕ್ಷಣೆ ಬೇಕು ಅಂತ ರಕ್ಷಣೆ ಬೇಕು ಸರ್ ನಮ್ಮ ಹುಡುಗಿಗೆಲ್ಲ ಅಲ್ಲಿ ಹೋದ ಎಲ್ಲ ಹೆಣ್ಮಕ್ಳು ಒಳಗೆ ರಕ್ಷಣೆ ಕೊಡಿ ಒಬ್ಬರನ್ನ ಗೇಟಲ್ಲಿ ಇದಾಕಿ ಸೆಕ್ಯೂರಿಟಿ ಹಾಕಿ ಸರ್ ಈ ಬಂಗರಲ್ಲಿ ಒಂದು ಖಾಸಗಿ ಶಾಲೆ ಸುಪ್ರೀಂ ಪಬ್ಲಿಕ್ ಸ್ಕೂಲ್ ಅಂತ ಇದೆ ಅಲ್ಲಿ ಪೋಷಕರು ತನ್ನ ಹೆಣ್ಮಕ್ಳು ಕರ್ಕೊಂಡು ಹೋದಾಗ ಪ್ರಯರ್ ನಡೀತಾ ಇದಂತೆ ಈ ಪೋಷಕರು ಹೇಳಿದ್ರೆ ಅಲ್ಲಿ ಏನಾಗಿದೆ ಅಂದ್ರೆ ನಿರ್ಭಯ ಈ ಒಂದು ನಿರ್ಜನ ಪ್ರದೇಶ ಅದು ಅಲ್ಲಿ ಯಾರು ತಿರ್ಗಾಡಲ್ಲ ಯಾರು ಹೋಗೋದೇ ಇಲ್ಲ ಈಗ ಸಮಾಜದಲ್ಲಿ ಮೂರು ವರ್ಷ ಮಗು ಎರಡು ಲಕ್ಷ ಮಕ್ಕಳು ಹೆಣ್ಮಕ್ಳಿಗೆ ಒಂದು ರಕ್ಷಣೆಯಿಂದ ಅತ್ಯಾಚಾರಕ್ಕೆ ಒಳಗಾಗಿ ಇಡೀ ರಾಜ್ಯಕ್ಕೆ ನಾವು ಅಂದೇದಲ್ಲಿ ಇವರು ಹೆಣ್ಮಕ್ಳ ಇವರು ರೋಡಲ್ಲಿ ನಿಂತುಬಿಟ್ಟು ಗೇಟಿಂದ ಇವ್ರು ಹೇಳಿದ ಪೋಷಕರಿದ್ದಾರೆ ಗೇಟಿನಿಂದ ಹೊರಡೆ ನಿಲ್ಸ್ಕೊಳ್ಳಿ ಹೊರಡೆ ಹೋಗ್ಬಿಡಿ ಅಲ್ಲಿ ರಕ್ಷಣೆ ಇಲ್ಲ ಅಂತ ಹೇಳಿದಾಗ ಆ ಆಯಾ ಏನು ಹೇಳಿದ್ದಾರೆ ಆಡಳಿತ ಉಳಿದ್ರು ನಂಬಿಕೊಯ್ತಾರೆ ಯಾವುದೇ ಕಾರಣಕ್ಕೂ ಆಗಲ್ಲ ನೀವು ಅಲ್ಲೇ ನಿಂತ್ಕೋಬೇಕು ಅಂತ ಹೇಳಿದಾರೆ ಸಾಕಿರೋ ತಂದೆಗಳು ತಂದೆ ಪೋಷಕರಿಗೆ ತುಂಬಾ ನೋವು ಉಂಟಾಗಿದೆ ಹೇಳಿರೋ ಮಾತ್ರ ಅದನ್ನ ಇವಾಗ ರಕ್ಷಣಾ ಆ ಪೋಷಕರು ಬಂದಿರೋ ಮಂಡ್ಯ ರಕ್ಷಣಾ ರಕ್ಷಣೆಗಿ ಒಂದು ಆಗಿದೆ ಅಂತ ಹೇಳಿದ್ರು ನಾನು ಸರಿ ಪೋಷಕರ ಜೊತೆ ಹೋಗಿ ನಮ್ಮ ಗ್ರಾಮಸ್ಥರ ಜೊತೆ ಹೋಗ್ಬಿಟ್ಟು ಒಂದು ಶಾಂತಿಯುತವಾಗಿ ಒಂದು ಬಗೆಯರ್ ಒಂದು ನ್ಯಾಯ ಸಿಗಲಿ ಅಂತೇಳಿ ನಾನು ಹೋಗಿ ನ್ಯಾಯ ಕೇಳಿದೀವಿ ಆ ನ್ಯಾಯ ಸಮಯದಲ್ಲಿ ಅವ್ರಿಗೆ ನಾವೇ ಕೇಳಿದ ಬೆಳಕಿ ಏನಂದ್ರೆ ನೀವು ಯಾವ್ದಾರೋ ಒಂದು ಶೆಕುಡಿ ಕಾರ್ಡ್ ಇಡಿ ಅಂತ ನಾವು ಹೇಳಿದ್ವಿ ಅವ್ರು ಹೇಳಿದ್ರು ಇಲ್ಲಿ ಸಾಮಾನ್ಯ ಒಂದು ಯಂಗ್ ಸಿ ಇಟ್ಬಿಡ್ತೀವಿ ಆಗಿ ಅಂತ ಹೇಳಿದ್ರು ನೀವು ಒಂದು ಏಜೆನ್ಸಿ ಮುಖಾಂತರ ನೀವು ಶೆಕ್ರೋಡಿ ಗಾರ್ಡ್ ತಗೊಂಡ್ರೆ ನಿಮ್ಗೆ ಅವ್ರ ತರಬೇತಿ ಇರುತ್ತೆ ಒಬ್ಬ ಅಲ್ಲಿ ಬರ್ತಾರ ಅವ್ನು ಯಾಕೆ ಬರ್ತಾವೆ ಅಂತ ಅರ್ಥ ಆಗುತ್ತೆ ಈ ಆಯಗಳಿಗೆ ಕಿವಿ ಸರಿಯಾಗಿ ಕೇಳಲ್ಲ ಅವ್ರಿಗೆ ಕಣ್ಣು ಸರಿಯಾಗಿ ಕಾಣಲ್ಲ ಅಂದ್ರೆ ಸರಿ ಅಲ್ಲ ಸರ್ ಹೇಳಿದಾಗ ಅವ್ರು ಹೇಳಿದ್ರು ನಮ್ಮ ಸಂಸ್ಥೆ ಅದನ್ನ ನಿಭಾಯಿಸೋ ಸ್ಥಳ ಕೊಡೋದಕ್ಕೆ ಪರಿಸ್ಥಿತಿ ಇಲ್ಲ ಅಂತ ಹೇಳಿದ್ರು ಸರ್ ಶಿಕ್ಷಣ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ರಕ್ಷಣೆಯಲ್ಲಿ ಏಕೆ ಶಾಲೆ ನಡೆಸ್ತಾರೆ ಇದು ಒಂದು ಕ್ರೀಡಾಂಗಣ ಇಲ್ಲ ಯಾವುದು ಇಲ್ಲ ಅದೊಂದೇ ಅಂದ್ರೆ ತಾಲೂಕು ತಾಲೂಕಲ್ಲಿ ಎಲ್ಲಾ ಖಾಸಗಿ ಶಾಲೆಗಳು ಎಲ್ಲಾ ಹದ್ದು ಮೀರು ಹೋಗ್ತಾ ಇದೆ ಯಾವ್ದೇ ರೀತಿ ರಕ್ಷಣೆ ಕೊಡಿದ್ರೆ ಹೋಗ್ತಾ ಇದೆ ಅದರಿಂದ ನಾವು ಈಗಿನ ಪೋಷಕ ಜೊತೆ ಸೇರಿ ಇವತ್ತಿನ ದಿನ ಈ ತರ ಕೇಳಿದಿವಿ ನಾವು ಯಾವ್ದು ಶಾಂತಿಯುತ ಮಾಡಿದಿವಿ ಇಲ್ಲ ಪೀಠ ಉಪಕರಣ ನಾವು ಮುಟ್ಟಿಲ್ಲ ಇಲ್ಲ ಅವ್ರಿಗೆ ಅವಾಜ್ಯ ಶಬ್ದದಿಂದನೋ ನಾವು ಬಿದ್ದಿಲ್ಲ ಸಿ ಕ್ಯಾಮ್ರಾ ಇದೆ ನಮ್ಮ ಮೇಲೆ ಕಾನೂನು ವಿರುದ್ಧವಾಗಿ ನಾವು ನಮ್ ದೌರ್ಜನ್ಯ ನಡೆಸಿಕ್ಕೆ ಅವ್ರ ಮುಂದೆ ಆದ್ರೆ ಇಡೀ ತಾಲೂಕು ಆದ್ಯಂತ ಇಡೀ ರಾಜ್ಯಾದ್ಯಂತ ಮೊದಲಾಗಿ ನಮ್ಮ ಮಹುನ ಕಪ್ಪು ಜನತೆ ಏನಿದೆ ಒಗ್ಗಟ್ಟಾಗಿ ಅವ್ರು ತಕ್ಕ ಕಾನೂನು ಪ್ರಕಾರ ಕೊಡ್ತೀವಿ ನಾವು ನಾವೇನು ದೋಣೆ ನಡೆಸಲ್ಲ ಕಾನೂನು ರೀತಿ ಅವರು ತಕ್ಕ ಪಾಠ ಕಲಸೆ ಕಳ್ಸ್ತೀವಿ ಅಂತ ಹೇಳ್ಕಿ ಬಿಶಂಕರ್ ಬಾಬು ಮಂಡ್ಯ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ